ಎಸ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು S S L C exam ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕಾಗಿ ಸೊ ಬೋರ್ಡ್ದವರು ಏನು ಮಾಡಿದ್ದಾರೆ, ಎರಡು ಸೆಟ್ ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಿಟ್ಟಿದ್ದಾರೆ. ಬಟ್ ಭಾಳ ಜನ ಸ್ಟೂಡೆಂಟ್ಸ್ಗಳಿಗೆ ಆ ಮಾಡೆಲ್ ಕ್ವಶನ್ ಪೇಪರ್ಗಳ ಲಿಂಕ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ಲಿಂಕನ್ನು ಕೊಡ್ತೀನಿ. ಸೊ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಲಿಂಕನ್ನು ಕೊಟ್ಟಿರೋದ್ರಿಂದ ದಯಮಾಡಿ ತಾವುಗಳು ಬಂದು ಜಾಯ್ನ್ ಆಗೋದ್ರಿಂದ ಎಸ್ ನಾನೇನು ಮಾಡಿರ್ತೀನಿ ಅಲ್ಲಿ ಪಿ ಡಿ ಎಫ್ಗಳನ್ನು ಶೇರ್ ಮಾಡ್ತೀನಿ. ಸೊ ಫಸ್ಟ್ ಆಫ್ ಆಲ್ ಎರಡು ಚಾನಲ್ಗಳನ್ನು ಇನ್ಸ್ಟಾಲ್ ಮಾಡಿಕೊಡ್ರಿ. ವಾಟ್ಸಪ್ಪು ಚಾನಲ್ ಇದೆ ಮತ್ತು ಟೆಲಿಗ್ರಾಮ್ ಇದೆ. ಸೊ ಅವುಗಳ ಲಿಂಕ್ಗಳನ್ನು ಕೊಡ್ತೀನಿ. ಸೊ ಪ್ರಥಮ ಭಾಷೆ ಕನ್ನಡದಲ್ಲಿನೂ ಕೂಡ ಎರಡು ಸೆಟ್ ಕ್ವಶನ್ ಪೇಪರ್ ಇದ್ದಾವೆ, ದ್ವಿತೀಯ ಭಾಷೆ ಇಂಗ್ಲೀಷ್ನಲ್ಲಿನೂ ಕೂಡ ಎರಡು ಸೆಟ್ ಕ್ವಶನ್ ಪೇಪರ್ ಇದ್ದಾವೆ, ಆಮೇಲೆ ತೃತೀಯ ಭಾಷೆ ಹಿಂದಿಯಲ್ಲಿರ್ತಕ್ಕಂಥ ಎರಡು ಸೆಟ್ ಕ್ವಶನ್ ಪೇಪರ್ ಇದ್ದಾವೆ ಗಣಿತ. ಸೊ ಬರೀ ಕ್ವಶನ್ ಪೇಪರ್ ಅಷ್ಟೇ ಅಲ್ಲ, ಇದರ ಕೀ ಆನ್ಸರ್ಸ್ಗಳಾಗಿರ್ಬೋದು, ಬ್ಲೂ ಪ್ರಿಂಟ್ಗಳಾಗಿರ್ಬೋದು, ನಿಮ್ಮ scoring package, passing package, fix ಕ್ವಶನ್ಗಳನ್ನು ಸಹಿತ ನಾನು ಏನು ಮಾಡ್ತೀನಿ ನಮ್ಮ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ಗಳಿಗೆ ಹಾಕ್ತಾ ಹೋಗ್ತೀವಿ. ಸೊ ಅದಕ್ಕಾಗಿ ಯಾರೆಲ್ಲ ಚಾನಲನ್ನು ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ನಮ್ಮ ಫ್ರೆಂಡ್ಸ್ಗಳು ನೀವುಗಳು ವಾಟ್ಸಪ್ ಚಾನಲ್ ಗ್ರೂಪ್ಗೆ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗೋದ್ರಿಂದ ಇವೆಲ್ಲ ವಿಷಯಗಳ ಪಿ ಡಿ ಎಫ್ಗಳನ್ನು ನಾನು ಅಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ಅಲ್ಲಿ ಏನು ಮಾಡ್ಬೋದು, ಜಾಯ್ನ್ ಆಗಿ ಅವುಗಳನ್ನು ಅಭ್ಯಾಸವನ್ನು ಮಾಡ್ಬೋದು. ಸೊ ತಪ್ಪದೆ ವಿಡಿಯೋನ ಲೈಕ್ ಮಾಡಿ, ಯಾರೆಲ್ಲ ಹೊಸಬ್ರಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಅಪ್ಡೇಟ್ಗಳನ್ನು ನೆಕ್ಸ್ಟಲ್ಲಿ ನೋಡ್ತಾ ಇರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.